ದರಿದ್ರ ಮನ್ಯಾಗ ಬಂದು ಸಿಕ್ಕಾಕೊಂಡು ಹಳದರ ಒಬ್ಬರು ಮನೆಗೆ ಬರ್ವಲ್ರ, ನಾನು ಏನು ಅಂತ ಕೇಳವಲ್ರು. ಎಂಥ ಮನಿ ಹೆಣ್ಣು ತಗೊಂಡು ನಾ ಮದುವೆ ಮಾಡ್ಕೊಂಡೇನು. ಹಾಳಾಗಿ ಹೋಗ್ಲಿ ಬಿಡು, ನಾನೇನು ಈ ಮನ್ಯಾಗ ಇದ್ದೇನು ಸಂಸಾರ ಮಾಡೋದೈತ? ಹಾಂ, ಎಲ್ಲಿ ಹೋತಿದ್ದು ಮುದುಕಿ? ಇಟ್ಟತ್ತು ಇಲ್ಲೇ ಕುಂತಿತ್ತು, ಎಲ್ಲೂ ಹಾಳಾಗಿ ಹೋಗ್ಲಿಲ್ಲ. ಅತ್ತೀರ, ಅತ್ತಿಯರ.
ಹೇಳ್ರಿ ಅಳಿಯಾರ, ಏನಾರು ಬೇಕಾಗಿತ್ತೇನ್ರಿ? ಚಾ ಕುಡಿತೀರನ್ರಿ?
ಚಾಪ ಕುಡ್ಕೊಂಡು ಕುಂದ್ರಕ್ ಬಂದಿಲ್ಲ ನಾನು. ನಿಮ್ಮ ಹತ್ರ ಒಂದು ವಿಷಯ ಮಾತಾಡ್ಬೇಕು. ಯಾವಾಗ ಬರ್ತಾನೆ ಹೇಳ್ರಿ ನಿಮ್ಮ ಮಗ. ಈ ಮನ್ಯಾಗ ಒಂದು ಗಾಳಿ ಇಡೋದಿಲ್ಲ, ಏನಿಲ್ಲ. ಆ ಕರಿಯೋದು ಹಾಲು ಇಲ್ದಾರ್ದು ಒಂದು ಚಂದಾಗ ಸಕ್ರಿಲ್ಲ, ಏನಿಲ್ಲ. ಆ ಬೆಲ್ಲ ಹಾಕಿ ಚಾ ಮಾಡ್ತೀರಿ, ಅದನ್ನ ಯಾವನ ಹಲಮಲ ತಂದು ತಂದು ಮುಂದೆ ಇಡ್ತೀರಿ. ಯಾವ ಕುಡಿತಾನೆ ಅದನ್ನು? ಅಂತ ಪರಿ ಈ ಸಾಕು ಕರಿಬೇವು ಚಾನ ನೀವ ಕುಡ್ಕೊಳ್ರಿ. ಮೊದ್ಲು ನಿಮ್ಮ ಮಗ ಯಾವಾಗ ಬರ್ತಾನೆ ಹೇಳ್ರಿ. ಅವಾಗಿದ್ದ ಹೇಳಕತ್ತಿ ನಾ ನಿಮ್ಮ ಹತ್ರ ಮಾತಾಡ್ಬೇಕು, ನಿಮ್ಮ ಹತ್ರ ಮಾತಾಡ್ಬೇಕಂತಂದು. ನೀನು ಬರವಲ್ಲಿ, ನಿನ್ನ ಮಗನೂ ಬರವಲ್ಲ, ನನ್ನ ಹೆಂಡ್ತಿನೂ ಎಲ್ಲ ಹಾಳಾಗಿ ಹೋಗ್ಯಾಳ ಏನ. ಕರೀಲಕ್ಕಿನ.
ಯಾಕ್ರಿ ಅಳಿಯಾರ, ಏನಾತ್ರಿ? ಯಾಕೆ ಹಂಗ ಅನ್ನಕತ್ತೀರಿ?
ಏ ಮುದುಕಿ, ನಿನಗೆ ಹೇಳೋದು ಅರ್ಥ ಆಗತ್ತಿಲ್ಲ. ನನಗ ಉದ್ಯೋಗ ಬಗ್ಸಿ ಕೆಲಸ ಜಗ್ಗದವಲ್ಲಿ ಊರಾಗ.
ವಿಮಲಾ, ಏ ವಿಮಲಾ! ಯಪ್ಪ ಅಳಿಯಾರ, ನಿಮ್ಮ ಕಾಲೇ ಮುಗಿತೀನಪ್ಪ, ಒಂದೀಟು ಸಮಾಧಾನದಿಂದ ಮಾತಾಡ್ರಿ. ಮೊದ್ಲ ನನಗೆ ಎರಡು ಸ್ವಸ್ತ್ಯಾರು ನಾನಂದ್ರ ಏತಿ ಅಂದ್ರೆ ಪ್ರೀತಿ ಅಂತಾವ್, ಪ್ರೀತಿ ಅಂದ್ರೆ ಏತಿ ಅಂತಾವ್. ಇಲ್ಲಡ ಕಿವುಡ್ ಕಿವುಡ್ ಅಂದ್ರೆ ತೌಡ್ ತೌಡ್ ಅಂತವ ಯಪ್ಪ. ಅಂತದ್ರಾಗ ನೀನು ಹಿಂಗೆ ಬಾಯಿಗೆ ಬರ್ತದ ಮಾತಾಡಕ್ ಹತ್ತಿ ಅಂದ್ರೆ ನನ್ನ ಮರ್ಯಾದೆ ಮೂರು ಕಾಸಿಗೆ ಹೋಗುತ್ತಾ ಯಪ್ಪ. ನನ್ನ ಮರ್ಯಾದೆ ಇರ್ಲಿ, ನನ್ನ ಮಗಳು ಹಂಗದಾಳಲ್ಲಿ ಹಿಂಗದಾಳ ಅಂತ ನಾನು ಮೂರು ಹೊತ್ತು ಜಂಬ ಕೊಚ್ಕೊಂತ ಅಡ್ಡಾಡ್ತೀನಿ ಊರಾಗ, ಎಲ್ಲ ಹೋಗುತ್ತಪ್ಪ. ನಂದು ಆಟ ಹೋಗಲ್ಲ ಯಪ್ಪ ಅಳಿಯ, ನಿನ್ನ ಮಾನ ಮರ್ಯಾದೆನೂ ಹೋಗುತ್ತಾ? ದಯಮಾಡಿ ದಯಮಾಡಿ ಕೂಗ್ಯಾಡ್ಬೇಡ.
ಮಾವರ, ಆರಾಮದಿರಿ? ಅಲ್ರಿ, ಯಾವಾಗ್ರಿ ನಾ ಬಂದಿರೋದು? ಯಾವಾಗ್ರಿ ನಾ ನಿಮ್ಮ ಮನೆಗೆ ಬಂದಿರೋದು? ಏನ್ ಎಬ್ಸಿರಿ ನೀವು? ಮನಿ ಅಳಿಯ ಅನ್ನೋದು ಏಟ್ರ ಗೌರವ ಐತೆ ನಿಮಗ? ಗೌರವ ಕೊಡ್ಬೇಕನ್ನೋದ್ರ ಗೊತ್ತೈತೆ ಇಲ್ಲಿ ನಿಮಗ? ಏನು ನಿಮ್ಮ ಮನೆತನ ಹಿಂಗ? ಏನು ಬರೀ ನಿಮ್ಮ ಮಗಳದ ಆತ ಶಡಗ್ರಿ ಇಷ್ಟೊತ್ತು. ಅಲ್ಲ, ಒಮ್ಮಿದ್ದ ಮಕ್ಳು ಏನಾತ್ರಿ ನಿಮ್ಗೆ? ಅಗಲ್ ಬಂದು ಹೇಳ ಹೋದ್ನಲ್ರಿ, ಹಿಂಗಾಗೇತ್ರಿ ಅಂತ ಹೇಳಿ.
ಯಪ್ಪ ಸೀನಾ, ಅದೇನ ಮಾತಾಡ್ಬೇಕಂತ ಇವರು ಹಳೆಯರು. ಒಂದಿಟ್ಟು ನೀವು ಎರಡು ಹೆಂಡ್ತಿಯರ್ನ ಏನ್ರಿ ಹೇಳಿ ಹೊರಗೆ ಕಳ್ಸಪ್ಪ. ನೀನು ಎರಡು ಮಕ್ಕಳನ್ನು ಮತ್ತು ಇವು ಎರಡು ಹೆಂಡ್ತಿಯರ್ನ ಮಾನ ಮರ್ಯಾದೆ ಎಲ್ಲ ಹೋಗುತ್ತಲಾ.
ಅಲ್ಬೇ, ಅವ್ರಿದ್ರ ಏನು ಮಾರ ಮರ್ಯಾದಿ? ನಂಗೆ ಅರ್ಥನ ಆಗೋಲ್ದು.
ಏನ್ ನಮ್ಮ ಮನೆ ದ್ವಾರದಲ್ಲ ಮತ್ತೊಂದಲ್ಲ ಲೋ ಹಾಳಾದವನ, ಹೇಳೋದು ಅರ್ಥ ಮಾಡ್ಕಲ್ಲ. ನೋಡಿಲ್ಲಿ ನಿನ್ ತಂಗಿಯಲ್ಲಿ ವಿಮಲಿ ಚಂದಾಗ ಆರಾಮಾಗಿಲ್ಲ ಅಂತ ಏನಾರ ಗೊತ್ತಾತಂದ್ರೆ ಇವ್ ಎರಡಕ್ಕೂ ಎಲ್ಲ ಅಂದು ಮರ್ಯಾದೆ ಕೊಡೋದು ಕಮ್ಮಿ ಆಗತ್ತಲ್ಲ. ಬ್ಯಾಡ್ಲ, ಹೇಳೋದು ಕೇಳು. ಹೆಂಗ ಕೊನೆಗೆ ನಮ್ಮ ವಿಮಲಿ ದರ ಮರ್ಯಾದೆ ಐತಿ, ಅದು ಹೋಗುತ್ತಾ. ಆತ್ರ ದರ ಒಂದು ಹೆದ್ರಿಕೆಯರ ಇರ್ತಾವಲ್ಲ ಎರಡು ಬಾಲ ಮುದ್ರಿಕೊಂಡು, ಇಲ್ಲ ಅಂದ್ರೆ ಇಲ್ಲಡಿ ಇಲ್ಲಿ ಪರಿ ಬಿಚ್ಚಿದ ಹಾವಕ್ಕವಲ್ಲ ಎರಡು. ಹೋಲ ಹೋಗು, ಏನಾರ ಹೇಳಿ ಹೊರಗೆ ಕಳ್ಸ್ ಹೋಗು.
ಯವ್ವ, ಅವರು ಅಡಿಗೆ ಪಡಿಗೆ ಮಾಡಕತ್ತಾರ, ಮತ್ತು ನಮ್ಗೆ ಊಟಕ್ಕೆ ಅದಕ್ಕೆ ಇದಕ್ಕೆ ಹೊತ್ತಾಗತ್ತ. ನಾವ ಮೂರು ಮಂದಿ ಹೊರಗೊಂಬ.
ಹ್ಞೂ, ಅಷ್ಟು ಮಾಡು ನಡ್ರಿ. ಹೊರಗ ಹೆಂಗೂ ಹೊರಸೈತಿ, ಹೊರಸ್ ಮ್ಯಾಗ್ ಕುತ್ಕೊಂಡು ಮಾತಾಡನ್ರಿ ಅಂತ ನಡ್ರಿ. ಅಳಿಯಾರ, ಬೇಸರ ಮಾಡ್ಕೋಬೇಡ್ರಿ. ಹೆಂಗೂ ನಮ್ಮ ಮನ್ಯಾಗ ಗಾಳಾಡಲ್ಲ ಗಾಳಾಡಲ್ಲ ಅಂತ ಅಗಲಿದ್ದ ಗೊಣಗಕತ್ತಿದ್ರಲ್ಲ, ಈಗ ಅಲ್ಲಿ ಹೊರಸದ ಮ್ಯಾಗ ಕುತ್ಕೊಂಬಿಡ್ರಿ. ಹೊರಗ ಬೇಕಾದಂಗ ಬೇಕಾದಂಗ ಗಾಳಾಡತ್ತ. ನಡ್ರಪ್ಪ. ಲೇ ವಿಮಲಿ, ಲೇ ಹಡ್ಬಿಟ್ಟಿ ವಿಮಲಿ, ಬಾಲೆ ಇಲ್ಲಿ. ಏನ್ ಬೇವ, ಒಂದಿಟ್ಟು ನೆಮ್ಮದಿ ಮಕ್ಕೊಳಕ್ಕೂ ಬಿಡುವಲ್ಲಲ್ಲ. ಅವು ಎರಡು ನೋಡಿದ್ರೆ ಅಡ್ಗೆ ಮನೆ ಸೇರ್ಕೊಂಡು ಕುಟ್ಟು ಬೀಸು ಕಟ್ಟು ಅಂತ ಮಾಡಕತ್ತವು. ನೀ ನೋಡಿದ್ರೆ ಹಿಂಗೆ ಚಿದಾಡ್ತಿಲ್ಲ.
ಮಕ್ಕೋ ಮಕ್ಕೋ ಮಕ್ಕೋ, ಅದೆಷ್ಟೆಷ್ಟು ಮಕ್ಕೊಳಕ್ ಸಾಧ್ಯನೋ ಮಕ್ಕೊಂಬಿಡು ಇಲ್ಲೇ ನಿಮ್ಮ ಅವನ ಮನ್ಯಾಗ. ಲೇ, ನಾನು ಹೊಟ್ಟೆ ಉರ್ಸ್ಬೇಡ ಹಡ್ಬಿಟ್ಟಿ, ನಡಿ. ಅಲ್ಲಿ ಮಾತಾಡ್ಬೇಕಂತ ಬಂದ್ರೆ ಈಕಿ ಮಕ್ಕೊಳಕ್ ಹೋಗ್ಯಾಳ ಈಕಿ, ನಡಿ.
ಏನು ಮಾತಾಡಕ್ಕೆ ಎಲ್ಲಿಗೆ ಹೋಗ್ಬೇಕೀಗ? ಏನ್ ಮಾತಾಡ್ಬೇಕು? ಇಲ್ಲೇ ಮಾತಾಡ್ರಿ. ಅಯ್ಯ ಅಯ್ಯ ಅಯ್ಯ, ಇದಿಮಾ ಇದಿಮಾ ಇಲ್ಲಿ ನೀ ನನಗ. ಲೇ, ಅವು ಯಾಡಕ್ಕೂ ಗೊತ್ತಾತಂದ್ರ ಕೆಲಸ ಕೆಟ್ಟ ಬಾಯಿ ಮುಚ್ಕೊಂಡು ಹೊರಗೆ ಬಾ ಅಲ್ಲಿ ಹೊರಸತ್ರ. ಮಾತ್ ನೋಡ್ರಿ. ಅಯ್ಯ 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 ಅಯ್ಯ, ಎಂತ ಕರ್ಮಲೇ ಅಲ್ಲಲೇ ಲೇ. ಇವ ಏನು ಕಾಡ್ತಿಬೇ, ನೆಮ್ಮದಿಗೆ ಮಕ್ಕೊಳಕ್ಕೂ ಬಿಡಲ್ಲಲ್ಲ. ನೀವು ಮಾತಾಡ್ರಿ, ನಾ ಮಕ್ಕೋತೀನಿ.
ನೋಡ್ರಿ, ನಾನು ಇಲ್ಲಿಗೆ ನನ್ನ ಹೆಂಡತಿ ಕರ್ಕೊಂಡು ಬಂದಿದ್ದ ಉದ್ದೇಶ ಏನಂದ್ರ, ಈಗ ಹೆಂಗೂ ಮಗಳು ಮದ್ವೆ ಮಾಡ್ತಾನ ನಿಮ್ಮ ಮಗ, ಮಾಡಿದ್ರ ಮತ್ತೆ ಮನಿ ಅಳಿಯಾಗ ಏನ್ರ ಕೊಡ್ಬೇಕಾಗತ್ತಲ್ರಿ. ನನಗಂಕರು ಚಂದಗ ವರ ಉಪಚಾರ ಏನು ಕೊಡ್ಬೇಕು ಅದನ್ನಂತೂ ಕೊಟ್ಟಿಲ್ಲ, ಎಲ್ಲ ನಾವ ನಿಮಗೆ ಕೊಟ್ಟೀವಿ. ಅದಕ್ಕೆ ನಾನು ಮತ್ತು ನಿಮ್ಮ ಮಗಳು ತವ್ರ ಮನೆ ಜೀವನ ಅನ್ಸುತ್ತ, ನಮ್ಮ ಅವ್ವನ್ ನೋಡ್ಬೇಕು ನೋಡ್ಬೇಕು ಅಂತಿದ್ಲು, ಮತ್ತು ಹಂಗಾಗಿ ಕರ್ಕೊಂಬಂದಿನಿ. ಇಲ್ಲಿವರೆಗೂ ಬಂದಿದ್ದಕ್ಕರ ಕೊನೆಗೆ ನನಗೊಂದು ವರ ಉಪಚಾರ ಅಂತ ಹೇಳಿ ಒಂದು ಒಂದು 5,000 ನಮ್ಮವ್ವ ನಿಮಗಂತೇನು ಕೊಟ್ಟಿದ್ಲಲ್ಲ 20,000, ಅದ್ರಾಗ ಒಂದು 5,000 ಕೊಟ್ರೆ ನಾನು ಇಸ್ಕೊಂಡು ಹೋಗ್ಬಿಡ್ತಿದ್ದೆ.
ಅಯ್ಯೋ ನನ್ನ ಶಿವನಾಟ ಶಿವನಾಟ. ಯಪ್ಪ, ನಿಮ್ಮವ್ವ ಕೊಡ್ತೀನಂದ್ಲಲ್ಲ, ಅದ್ರಾಗ 1 ರೂಪಾಯಿನೂ ನಮಗೆ ಕೊಟ್ಟಿಲ್ಲ. ಇನ್ನು ಯಾವ ಭೂಮಿನೂ ನಮ್ಮ ಹೆಸ್ರಿಗೆ ಮಾಡಿಲ್ಲ.
ಏನಿಲ್ಲ, ನಮ್ಮವ್ವ ನಿಮಗೆ ಕೊಟ್ಟಾಳಂತ ನನಗೆ ಗೊತ್ತೈತಿ. ಇಲ್ಲ ಅಂದಿದ್ರೆ ನೀವು ಮಗಳನ್ನ ಅಲ್ಲಿಟ್ಟು ಬಾಳೆ ಮಾಡ್ಸಕ್ಕೆ ಹಚ್ತಿದ್ರೆ. ಕರೆ ಹೇಳಕತ್ತಾರ್ರಿ, ಕರೆ ಹೇಳಕತ್ತಾರ ನಮ್ಮವ್ವಾರು. ನಿಮ್ಮವ್ವಾರು ಕೊಡ್ತೀನಿ ಅಂದಿದ್ದು ಯಾರು ರೊಕ್ಕನೂ ಕೊಟ್ಟಿಲ್ಲ, ನಮ್ಗೆ ಆಸ್ತಿನೂ ಕೊಟ್ಟಿಲ್ಲ. ಕೇಳಿದ್ದಕ್ಕೆ ಬಾಯಿ ಬಂದಂಗೆ ಬೈದು ಕಳ್ಸ್ಯಾರ. ಯಾಕೆ ನಿಮಗೆ ಗೊತ್ತಿಲ್ಲ ವಿಷಯ? ನಿಮಗೆ ಗೊತ್ತಿಲ್ದನ ಆತ ನೀ ಎಲ್ಲ ಅದು. ಆತ್ ಬಿಡ್ರಿ, ಏನಾತ್? ಕೊಟ್ಟಿಲ್ಲ ಅಂದ್ರೆ ಕೊಟ್ಟಿಲ್ಲ. ನಿಮ್ಮಂಥ ಮಗಳು ಅದಾಳಲ್ರಿ ದರಿದ್ರ ಹೆಂಗ್ಸು, ನೋಡ್ರಿ ಹೆಂಗ್ ಮಕ್ಕೊಂಡಾಳ. ಇಲ್ಲೂ ಬಂದು ಅಲ್ಲೂ ಅದನ್ನ ಮಾಡ್ತಾಳ. ಇಂಥ ದರಿದ್ರ ಹೆಂಗ್ಸು ವಯಸ್ಸಾಗಿರೋ ಮುದುಕಿಗೆ ಕನ್ಯಾ ಸರಿ ಬಿಡ್ಸಾಳ ನಮ್ಮವ್ವ. ಅದಕ್ಕೆ ನೀವ ನನಗೆ ಕೊಡ್ಬೇಕು, ಕೊಡ್ರಿ 5,000 ಕೊಡ್ರಿ ನಂಗೆ.
ನೋಡಪ್ಪ, ಏನು ಬಾಯಿ ಬರ್ತದ ಮಾತಾಡ. ನನ್ನ ಮಗಳು ಯಾಕೆ ದರಿದ್ರ, ನನ್ನ ಮಗಳು ಯಾಕೆ ವಯಸ್ಸಾದ ಕಕ್ಕಳ? ನಿನಗೇನು ಒಂದು ಮದುವೆಯಾಗಿ ಮಗು ಇಲ್ಲನ? ಆದ್ರೆ ನನ್ನ ಮಗಳು ಕೊಟ್ಟಿನಲ್ಲ, ಮತ್ತೇನು ಚಂದ ಕೊಟ್ಟಿ ಅಂತ ಮಾಡಿ ನೀನು? ನಾನು ಈ ವಿಷಯನ ಮಾತಾಡಕ ನಿಮ್ಮ ಊರಿಗೆ ಬರಬೇಕು ಅಂದೆ, ಆದ್ರೆ ಏನು ಮಾಡ್ತಿದ್ದಿ? ನಾನು ದೊಡ್ಡ ಮಂತನ ಕೊಡ್ತೀನಿ ಹಂಗೆ ಹಿಂಗೆ ಅಂತಂದು ನಿಮ್ದೆಲ್ಲ ಹೇಳ್ಕೊಂಡು ಇಲ್ಲಿ ಜಂಬ ಕೊಚ್ಕೊಂಡಿನಲ್ಲ, ಊರ ಹಿರಿಯರನ್ನ ಕರ್ಕೊಂಡು ಬರ್ಲಾರ್ದಂಗೆ ಆಗೈತೆ ನನ್ನ ಬಾಳೆವು. ಮತ್ತು ಹಂಗಂತೇಳಿ ನಾನೇನು ಬರಲ್ಲ ಅಂತ ತಿಕ್ಕಬೇಡ್ರಿ ನೀವು. ನೋಡೋವರೆಗೂ ನೋಡ್ತೀನಿ. ನೀವು ರೊಕ್ಕ ಕೊಟ್ರಿ ಸರಿ, ನನಗೆ ಭೂಮಿನೂ ಬರ್ದು ಕೊಟ್ರಿ ಸರಿ, ಇಲ್ಲಾಂದ್ರೆ ಮತ್ತೆ ಅಲ್ಲಡ್ರಿ ಈ ಶಿವಮ್ಮನ್ನ ಹಗರ್ ತಿಳ್ಕೊಬೇಡ್ರಿ ನೀವು.
ಯವ್ವ ಯವ್ವ ಹಡ್ದವ, ಒಂದಿಟ್ಟು ತಡ್ಕ ನೋಡು. ಈ ಮುದಿಗೊಡ್ನ ಇಲ್ಲೇ ಬಿಟ್ಟು ಹೊಕ್ಕಿನಿ. ಬೇಕಾ ಇಟ್ಕ, ಬ್ಯಾಡ ಯಾವ್ದಾರ ಕೆರಿಗೆರ ಬಾವಿಗೆರ ತಳ್ಳಿ ಸಾಯ್ಸು. ಇಲ್ಲ ಬ್ಯಾಡ, ನನ್ನ ಮಗಳು ಗಂಡ ಮನೆ ಚಂದಾಗಿ ಬಾಳೆ ಮಾಡ್ಕೊಂತ ಹೋಲಿ ಅಂತ ನಿನಗೆ ಆಸೆ ಇತ್ತು, 5,000 ಕೊಟ್ಟು ಕಳ್ಸು ನಿನ್ನ ಮಗಳನ್ನ. ಯಾವುದಕ್ಕೂ ಇನ್ನೊಂದು ಒಂದು ವಾರ ಬಿಟ್ಟು ನಾನು ನಮ್ಮ ಮನೆ ಆಳನ್ನ ಕಳಿಸ್ಕೊಡ್ತೀನಿ. ರೊಕ್ಕ ತಯಾರಿತ್ತು ನಿನ್ನ ಮಗಳು, ರೊಕ್ಕ ಎರಡು ಬರ್ತಾವೆ ನಮ್ಮ ಬಂಡ್ಯಾಗನ. ಇಲ್ಲ ನಮ್ಮ ಬಂಡಿ ಖಾಲಿದು ಬರುತ್ತೆ. ಇನ್ನು ನಾನು ಏನು ಮಾತಾಡೋದಿಲ್ಲ. ತಗ ನಿನ್ನ ಮುದಿಗೊಡ್ನ ಇಟ್ಕೊಂಡು ಕುಂದ್ರು ಮನ್ಯಾಗ.
ಅಲ್ಲ ತಮ್ಮ, ನೀನ್ ಮಾತಾಡೋದ್ ನಿನಗ ನ್ಯಾಯ ಐತನ? ಅಲ್ಲ, ಮನ್ ಮನ್ ಮದುವೆ ಆಗೈತಿ, ಹಿಂಗ್ ಬಿಟ್ಟು ಹೋದ್ರ ಊರನ ಜನ ಏನಂದ್ರ ನನಗ? ನನಗ್ ಬಿಡು, ನಿಮ್ಗೇನು ಅನ್ನೋದಲ್ಲ ಊರನಾರ.
ಏನ ಊರನಾರ ನಮಗೇನ್ರ ಅಂತಾರ? <laughs> ನಮಗ ಅನ್ಬೇಕಂದ್ರ ಅವ್ರು ಹುಟ್ಟಿ ಬರ್ಬೇಕು. ನಮ್ಮವ್ವ ಅಂದ್ರೆ ಏನು ತಿಳ್ಕೊಂಡ್ರಿ ನೀವು? ನಮ್ಮವ್ವ ಒಮ್ಮೆ ಇಲ್ಲಡಿಲ್ಲಿ ಒಮ್ಮೆ ಕೂಗಿದ್ಲು ಇಡೀ ಊರಂತೂರ ಬಡ್ಡಿ ಹಿಡ್ಕೊಂಡು ನಮ್ಮ ಅವ್ವನ ಮುಂದೆ ನಿಂದಿರ್ತಾರ. ಹಾಗ ತಿಳ್ಕೊಬೇಡ್ರಿ. ಆಮೇಲೆ ಇದ್ದಿದ್ದು ಇಲ್ಲಾರ ನನಗೇನು ಹೇಳಕ್ಕೂ ಬರಬೇಡ್ರಿ. ಬಿಟ್ಟಿನಿ ನಿನ್ನ ಮಗಳನ್ನ, ಹೇಳಿನಲ್ಲ, ಹಲಾಮಲ ಹೇಳೋದಿಲ್ಲ. ಒಂದು ವಾರ ಬಿಟ್ಟು ನಮ್ಮ ಚಕ್ಡಿ ಬರ್ತ. ಲೇಯ್ ಬಾ, ಒಂದಿಟ್ಟು ಚಂದಾಗ ಚಾ ಮಾಡು, ಹಾಲು ತೊಗೊಂಬಂದು ಕುಡ್ದು ನಾನು ಬಿಡ್ತೀನಿ, ನನಗೂ ಹೊತ್ತಾಗತ್ತ.
ಹ್ಞೂ ಮಾಡ್ತೀನಿ. ಅಯ್ಯ ಇವನ ಇವ ಎಲ್ಲಿ ಹೊಂಟಿ ಒಮ್ಮೆ ಅತ್ತಗ? ಲವ್ ಸೀನಾ, ಏ ಸೀನಾ.
ಹೇಳವ್ವ, ನಿಂದೇನು ಹೇಳು.
ಅಲ್ಲಲ್ಲ, ಅವ ನೋಡಿದ್ರ ಹಂಗಂದ್ ಹೊಕ್ಕನ, ಮತ್ ನಿನ್ ತಂಗಿನ ಮನೆಗಡೆ ಹೋಗುಂದ್ರನ? ಇಲ್ಲಪ್ಪ ಇಲ್ಲ, ನಿನ್ನ ಹತ್ರ ಒಂದ್ 5,000 ಇದ್ರು ಕೊಡಿ ಇಲ್ಲಿ, ಈಗ ಕೊಟ್ಟು ಕಳ್ಸ್ಬಿಡ ನನ್ನ ಗಂಡನ ಜೊತೆಗೆ. ಚಾ ಕೆಡಕ್ಕೂ ಹೇಳಲ್ಲ, ನಾ ಹೇಳ್ತೀನಿ. ತಾ ಲಗು ಲಗು ತಾ, ಸರ ಸರ.
ಏನ 5,000? ಯವ್ವ, ನಾನೇನು ಗಿಡ ಹಾಕಿಲ್ಲ ರೊಕ್ಕದ್ದು 5,000 ಅಂತ. ಈಕಿ ಕೇಳಿದ ಕೂಡಲೇ ಹೋಗಿ ಪರ ಪರ ಗಿಡದನ್ನ ಹರ್ಕೊಂಬಂದು ಕೊಟ್ಟು ಬಿಡ್ತೀನಿ. ಅವ ಕೇಳಿದ್ನಂತ ಈಗ ನನಗೆ ಹೇಳ್ತಾಳ. ಅಲ್ಬಿ ವಿಚಾರ ಮಾಡ್ಬಿ ನೀನು, ಎಲ್ಲೈತೆ ನನ್ನ ಹತ್ರ ರೊಕ್ಕ? ದುಡ್ದದ್ದನ್ನ ತಂದು ದಿನಂಪ್ರತಿ ನಿನ್ನ ಕೈಯಾಗ ಕೊಟ್ಟಿನಿ, ಅದ್ರದ್ದು ಏನಾರ ಲೆಕ್ಕ ಕೊಟ್ಟಿ ಇದುವರೆಗೂ? ಬಂಗಾರ ಮಾಡಿಸಿ ಬಂಗಾರ ಮಾಡಿಸಿ ತಾಯಿ ಮಕ್ಕಳು ಮೈ ಮ್ಯಾಗ ಹೇರ್ಕೊಂಡ್ ಕುಂತೀರಿ. ನನಗಾದ್ರ ಖರ್ಚಿಗಂತಂದು ಕೊಟ್ರ ಒಂದು 5 ರೂಪಾಯಿ 8 ಅಣೆ 4 ಅಣೆ, ಅದು ಬೀಡಿ ಸೇದಾಕ 4 ಅಣೆ ಆಟ ನನ್ನ ಭಾಗ್ಯಕ್ಕ. ಈ ಮತ್ತೀಗ ನನ್ನ ಕೇತಿ ಅಲ್ವಿ, ಎಲ್ಲಿಂದ ತರಲಿ? ಈಗ ಸಾಲ ಮಾಡಿ ಸಾಲ ಮಾಡಿ ಸಾಕಾಗೈತಿ. ಯಾರ ಕೊಡ್ತಾರ ನನಗೆ? 1 ರೂಪಾಯಿನೂ ಹುಟ್ಟವಲ್ದು, ಗೊತ್ತಿಲ್ಲ ನಿನಗೆ. ನನಗೆ ಅದಕ್ಕೆ ಸಾಕಾಗಿ ನಾನು ಹೋಗಿ ಅವು ಯಾರ್ದು ಕಾಲಿಗೆ ಬಿದ್ದು ಹೆಂಗ ಜೀವನ ಸಾಕ್ಸಾಕತ್ತೀನಿ ಅಂತಂದ್ರೆ ನೀನು ಮತ್ತೆ 5,000 ಅಂತಿಕಿಗೆ.
ಲೋ ಸೀನಾ, ನಿಮ್ ತಂಗಿ ಜೀವನದ ಪ್ರಶ್ನೆ ಐತ್ಲಾ? ಅಲ್ಲಲ್ಲ, ಮದುವೆ ಆಗಲಿಲ್ಲ ಅಂದ್ರ ಅದು ಒಂದು ಗತಿ ಬ್ಯಾರೆ ಇತ್ಲಾ. ನಾ ನನ್ನ ಮಗಳ ಜೀವನ ನಾನ ಹಾಳು ಮಾಡಿದ್ದೇನ. ಯವ್ವ, ಎಂತ ತಪ್ಪು ಮಾಡಿಬಿಟ್ಟೆ. ಆತು, ಆಗಿದ್ದಾತ್ಲ ಸೀನಾ. ನೋಡ ಇರಡ, ಮದುವೆ ಆಗಿರೋ ಹೆಣ್ಣ ಮನ್ಯಾಗ ಇಟ್ಕೊಂಡ್ ಕುತ್ಕೊಂಡ್ರ ಜನ ಏನ್ ಬೇಕು ಅದನ್ನ ಮಾತಾಡ್ತಾರಲ್ಲ, ಮರ್ಯಾದೆ ಮೂರ್ ಕಾಸಿಗೆ ಹೋಗುತ್ತಲ ಸೀನಾ. ಲ ಸೀನಾ, ಏನಾರ ಮಾಡ್ಲಾ, ಹೆಂಗಾರ ಮಾಡಿ ಕಳ್ಸನ್ಲ ನಿನ್ ತಂಗಿನ.
ಯವ್ವ ನೋಡು, ನನ್ನ ನೀವು ಉಲ್ಟಾ ಮಾಡಿ ಕಾಲು ಮ್ಯಾಗ ಮ್ಯಾಗ ಮಾಡಿ ತಲೆ ಕೆಳಗೆ ಮಾಡಿ ಗಳ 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 ಅಂತ ಅಳಿಗಾಡ್ಸಿದ್ರು 1 ರೂಪಾಯಿ ಬಿಡುದಿಲ್ಲ. ಏನು ಇನ್ನಿ ಅಂತಾದ್ರಾಗ ಇನ್ನು 5,000 ಎಲ್ಲಿಂದ ತರಲೇ ಯವ್ವ ಹಡ್ದವ ನಾನು? ನನ್ನ ಕೈಲಿ ಸಾಧ್ಯ ಇಲ್ಲ. ಈ ಆಡ್ದಾಗ ನಾ ಇಲ್ಲ, ನಾನಂತೂ ಹೊಂಟೆ.
ಲಾ ಸೀನಾ, ಅಯ್ಯಯ್ಯೋ ಕರ್ಮ, ಇರ ಬರೋ ರೊಕ್ಕ ಹಾಕಿ ಸೀರೆ ಬಂಗಾರ ಅಂತ ನಾನು ತಗೊಂಡ್ ಕುಂತ್ಕೊಂಡೆ. ನನ್ನ ಮಗಳ ಜೀವನ ಹೆಂಗಪ್ಪ ಸುದ್ದಿ ಮಾಡ್ಲಾನು? ಈ ಅಡಿಬಿಟ್ಟ್ಯಾರು ಅದ್ರಾಗ ಒಳಗಾದಾರ. ಅಯ್ಯೋ ದೇವ್ರೇ, ಏನಾರ ದಾರಿ ತೋರ್ಸಪ್ಪ. ಬಂಗಾರದಂತ ನನ್ನ ಎರಡು ಮಕ್ಕಳನ್ನ ಹೆಂಗರ ದಾರಿ ಹಚ್ಚನಂದ್ರ, ಪಾಪ ಮುತ್ತಿನಂತ ನನ್ನ ಮಕ್ಕಳು ಏನು ಪಾಪ ಮಾಡೇ ಗೊತ್ತಿಲ್ದಿರ ನನ್ನ ಮಕ್ಕಳು ಎಂತ ಗತಿ ತಂದ್ಯೋ ದೇವ ನೀನು. ಏನನ್ನೇ ಮಾಡಿದ್ವ ಯಪ್ಪ ನನ್ನ ಎರಡು ಮಕ್ಕಳು, ಪಾಪ ನಮ್ಮ ವಿಮಲಿ. ಹೌದೌದು, ನನ್ನ ಮರ್ಯಾದಿನ ಮೊದಲು ಉಳಿಸ್ಕೋಬೇಕು. ಹೆಂಗಾರ ಮಾಡಿ 5,000 ಕೊಡ್ಬೇಕು. ಇವ ನೋಡಿದ್ರ ಹಣದವ ಹೋಗೇ ಬಿಟ್ಟ. ಕರೆಕ್ಟ್, ಹಿಂಗ ಮಾಡ್ತೀನಿ. ಹಡಿಬಿಟ್ಟಿ ಊರು ಹಡಿಬಿಟ್ಟಿ ಲಕ್ಷ್ಮಿ ಪದ್ಮಿ ಐತರ್ಲೆ ನಿಮಗೆ. ನನ್ನ ಮಕ್ಳಿಗಿಲ್ದೇ ಇರೋದು ನಿಮ್ಮ ಮಕ್ಳಿಗೂ ಏನೂ ಇರಬಾರ್ದು, ನಿಮಗೂ ಏನೂ ಇರಬಾರ್ದು. ಬೋಸುಡ್ಯಾರ ಮಾಡ್ತೀನಿ ನೋಡಿ ನಿಮಗೆ. ಕರೆಕ್ಟ್, ಹಿಂಗ ಮಾಡೋಣ.